ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ, ಕೃಷ್ಣನ ರಂಗೋಲಿ ಹೇಳಿಕೊಡ್ತೀನಿ. ಧನುರ್ಮಾಸ ವಿಶೇಷ. ಇವತ್ತು ಕೃಷ್ಣದೇವರಲಿಂತ ಆಹ್ವಾನ ಮಾಡಿಕೆಂಬಣು, ಕೃಷ್ಣದೇವರ ರಂಗೋಲಿಲಿಂತ ಆಹ್ವಾನ ರಂಗೋಲಿ ಹಾಕ್ಯಂಬಣು. ಧನುರ್ಮಾಸ ಎಲ್ಲ ತುಳಸಿ ಬೃಂದಾವನ ಮತ್ತು ಗೋದಾದೇವಿ, ವೆಂಕಟರಮಣ ರಂಗೋಲಿ ಮತ್ತು ಕೃಷ್ಣ ರಂಗೋಲಿ ಇವೇ ಅಲಂಕಾರ ಹಾಕಿದ್ದೀನಿ. ಜೊತೆಗೆ ಪ್ರತಿದಿನ ನಿತ್ಯ ಹಾಕುವ ರಂಗೋಲಿ, ಕಾಮಧೇನುವಿನ ರಂಗೋಲಿ ಮತ್ತು 33 ಗೋಪದ್ಮ ಇವೆಲ್ಲ ನಿತ್ಯ ಹಾಕ್ಯಂಬ ರಂಗೋಲಿಗಳು. ಅವೆಲ್ಲ ದೇವ್ರ ಕಟ್ಟಿ ಮೇಲೆ ಹಾಕಿದ್ದೀನಿ. ಈ ರಂಗೋಲಿ ಮಾತ್ರ ಮಣಿ ಮೇಲೆ ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವೆಲ್ಲ ರಂಗೋಲಿ ಹಾಕಿ ತುಳಸಿ ಬೃಂದಾವನ ಮುಂದೆ ಇಟ್ಟು ಪ್ರತಿದಿನ ನಿತ್ಯ ಹಾಕ್ಯಂಬ ರಂಗೋಲಿ ಜೊತೆಗೇ ಇಟ್ಟು ದೇವ್ರ ದೀಪಾರಾಧನೆ ಮಾಡ್ಕೊತೀನಿ. ಸಾಯಂಕಾಲ ತುಳಸಿ ಬೃಂದಾವನ ಮುಂದೆ ಇಟ್ಕೋತೀನಿ. ಮುಂಜಾನೆ ಎಲ್ಲ ಬೆಳಿಗ್ಗೆ ಎಲ್ಲ ದೇವ್ರ ಮನೆ ಒಳಗಡೆ ಇಟ್ಕೋತೀನಿ. ಸಾಯಂಕಾಲ ಮತ್ತು ಬೃಂದಾವನ ಮುಂದೆ ಇಟ್ಟು ದೇವ್ರ ದೀಪಾರಾಧನೆ ಮಾಡ್ಕೊತೀನಿ. ಇವೆಲ್ಲ ರಂಗೋಲಿಗಳು ಎಲ್ಲ ನಿಯಮ ರಂಗೋಲಿ ಏನಲ್ಲ, ಅಲಂಕಾರಗಳು ಅಷ್ಟೇ. ರಂಗೋಲಿನ ನೋಡ್ರಿ, ಅಲಂಕಾರ ನೋಡ್ರಿ, ಇಷ್ಟ ಅನಿಸಿದ್ರೆ ಮಾತ್ರ ಫಾಲೋ ಆಗಿ ನೀವು ಕೂಡ ಹಾಕುವ ವಿಧಾನದಲ್ಲೇ ಹಾಕ್ತಾಯಿನಿ, ಈಸಿಯಾಗಿ ತೋರಿಸ್ತಾಯಿನಿ. ರಂಗೋಲಿ ಹಾಕೋದು ಭಾಳನೇ ಈಸಿ ಹಾಕೋದು. ಫಾಲೋ ಆದರೆ ಮಾತ್ರ ಈಸಿಯಾಗಿ ನೀವು ಕೂಡ ಹಾಕ್ಬೋದು. ಕೃಷ್ಣನ ಯಾವಾಗ ತುಳಸಿ ಬೃಂದಾವನ ಮತ್ತು ಆಲದೆಲೆಯ ಮೇಲೆ ಮತ್ತು ಗೋವಿನಲ್ಲಿ ಅಲಂಕರಿಸ್ತೀವಲ್ಲ, ಈ ರೀತಿ ಅಲಂಕಾರ ಇಷ್ಟವರೆಗೆ ಹಾಕೇ ಇಲ್ಲ. ಇದು ಒಂದು ಪ್ರಯತ್ನ. ಇಷ್ಟ ಅನಿಸಿದ್ರೆ ಮಾತ್ರ ನೀವೆಲ್ಲರೂ ಕೂಡ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಇದೇ ರೀತಿಯಲ್ಲಿ ಈಗ ಕೃಷ್ಣನ ಅಲಂಕರಿಸಿ ತೋರಿಸ್ತಾ ಏನಲ್ಲ, ಇದೇ ರೀತಿಯಲ್ಲಿ ವೆಂಕಟರಮಣ ದೇವ್ರನ್ನ ಕೂಡ ಅಲಂಕರಿಸಬಹುದು. ರಂಗೋಲಿ ಅಲಂಕಾರ ಎಷ್ಟು ಹಾಕಿದರೆ ಕೂಡ ಕಡಿಮೆನೇ ಅನ್ನಿಸ್ತದಲ್ಲ. ನಿಮ್ಗೆ ಎಂಥ ರಂಗೋಲಿ ಬೇಕು ಅನ್ನೋದು ಕೂಡ ಕಾಮೆಂಟ್ ಹಾಕ್ರಿ. ರಂಗೋಲಿ ಅಲಂಕಾರಗಳು ಏ ರಂಗೋಲಿ ಬೇಕು ಅನ್ನೋದು ಕಾಮೆಂಟ್ ಹಾಕ್ರಿ. ನನ್ನ ಕೈಗೆ ಅನುಕೂಲ ಆದರೆ ಮಾತ್ರ ದೇವರ ಅಲಂಕಾರ ಹಾಕಿ ತೋರಿಸ್ತೀನಿ, ರಂಗೋಲಿ ಅಲಂಕಾರ ಹಾಕಿ ತೋರಿಸ್ತೀನಿ. ಒಬ್ಬರು ಮೆಸೇಜ್ ಮಾಡ್ಯಾರ, ಪಾರ್ವತಿ ಪರಮೇಶ್ವರನ ರಂಗೋಲಿ ಅಲಂಕರಿಸಿ ತೋರಿಸ್ರಿ ಅಂಥೇಳಿ. ತಪ್ಪಲಾರ್ದೆ ಹಾಕಿ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ದಿನ ಮಾತ್ರ ಧನುರ್ಮಾಸ ದಿನ ಎಲ್ಲ ಈ ದಿನಗಳು ಎಲ್ಲ ಇವೇ ರಂಗೋಲಿಗಳು ಹಾಕಲಿಕ್ಕೆ ಇಷ್ಟಪಡ್ತೀನಿ. ಅದನ್ನು ಕೂಡ ಒಂದು ಸಲ ಹಾಕಿ ತೋರಿಸ್ತೀನಿ. ನೀವೆಲ್ಲರೂ ಕಾಮೆಂಟ್ ಇಟ್ಟರೆ ಪ್ರತಿಯೊಂದು ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನೀವೆಲ್ಲರೂ ಕೂಡ ಧನುರ್ಮಾಸ ಯಾವುದೇ ಆಗಲಿ ಒಳ್ಳೆ ತಿಥಿ ದಿವಸ ಈ ರಂಗೋಲಿನ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಈ ರಂಗೋಲಿ ಹಾಕುವಾಗ ಮಧುರಾಷ್ಟಕ ಸ್ತೋತ್ರ ಓದ್ಕೊಂಡಿನಿ.
ಆದರೆ ಮಂಗಳವಾರ ಹನುಮದೇವ್ರನ್ನ ಕೂಡ ಅಲಂಕರಿಸ್ತೀನಿ. ಸಂಜೀವಿನಿ ಬೆಟ್ಟ ಶಂಖಚಕ್ರಲಿಂತ ಅಲಂಕರಿಸೀನಿ, ಅದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿರಲ್ಲ, ಈಸಿಯಾಗಿ ನೀವೆಲ್ಲರೂ ಕೂಡ ಹಾಕಲಿಕ್ಕೆ ಬರುವಂಗನೇ ತೋರಿಸ್ತಾ ಇದ್ದೀನಿ. ಈ ರಂಗೋಲಿನ ನೀವೆಲ್ಲರೂ ಕೂಡ ಪ್ರಯತ್ನ ಮಾಡಿರಿ. ಪ್ರತಿದಿನ ವಿಶೇಷ ದಿನಗಳೇ, ಧನುರ್ಮಾಸ ಎಲ್ಲ ಗೋದಾದೇವಿಗೆ ವಿಶೇಷ ದಿನಗಳು. ಈ ದಿನಗಳು ಎಲ್ಲ ವೆಂಕಟರಮಣ, ಕೃಷ್ಣ, ತುಳಸಿ ಬೃಂದಾವನ, ಗೋದಾದೇವಿ ಇವೆಲ್ಲ ರಂಗೋಲಿಗಳು ಎಲ್ಲ ವಿಶೇಷನೇ. ನಿಮ್ಗೆ ಅನುಕೂಲ ಆದರೆ ಮಾತ್ರ ಈ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಈಸಿಯಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.